ಮಾಮ ಬಾಳ್ ನಿಮ್ಮೂರ ಹೇಳ್ಬಾರ್ದ್ರ? ಎಲ್ಲಿ ಕಟ್ಟಿದ್ರು? ಯಾವ್ದು ನೋಡ್ರಿ ನೀವು ಗೀರ್ ಮಾಡೋರು ಯಾವ ನೋಡ್ರಿ? ಹೌದ್ರಾ? ಹೇಳ್ಬಾರ್ದ್ರ? ಈಗ ಬರ್ತೇನ್ರಿ ಕಡೆ. ಯಾವ್ರಿ?
ಏ ಬಾ ಪೂಜಾರಿ, ನಿಂದ್ರು. ಹೇಳ ಬಾ.
ಯಾಕ್ರಿ ರಮೇಶ್ ಅವ್ರ ನಿಮ್ಮವ್ರ? ಹೌದ್ರಿ, ಮನೆ ಬರೀ ಗೇರ್ ಗೀರ್ ಮಾಡೋರು ನೀವು. ಕಿಲಾರಿ ಕಾಯಂ ಅದಾವ್ರಿ ಮನೆ.
ಎರಡನೇ ಹೋರಿಗಳ ಆಯ್ಕೆ.
ಅದಾವ್ರಿ. ಓಕೆ ಓಕೆ. ಏನು ತೋರ್ಸ್ಲಿತ್ತಂದ್ರಿ, ಏನು ಮಾರ್ಲಿತ್ತಂದ್ರಿ?
ಆಯ್ಕೆಯಲ್ಲಿ ಹೊನ್ನವ ಯಲ್ಲಪ್ಪ ಪೀರ್ಗೊಂಡ ಸಾಕಿನ ಉಮ್ರಾಣಿ ಮೂರು ಆಯ್ಕೆ ಮಾಡಬೇಕು ಹಾಗೂ ಪುಂಡ್ಲಿಕ್ ಈರಣ್ಣ ಜೌರ ಕೊಂಗಲ್ಗಾಂವ್ ಮೂರು ಆಯ್ಕೆ ಮಾಡಬೇಕು.
ಹಾಂ, ಪಾಸಿಗೆ ಪಾಸಿಗೆ ಪಾಸ್ ಮಾಡ್ಕೊಂಡು ಹೋಗ್ತೀರಿ ಹಂಗಿದ್ರೆ. ಏನು ಹೇಳ್ತೀರಿ? ಮೂರು ಹೇಳಕತ್ತೀರಿ. ಕೇಳಿಕತ್ತಾರ್ರಿ?
ಇವರಿಬ್ಬರು ಹೋರಿಗಳನ್ನ ಆಯ್ಕೆ ಮಾಡಬೇಕಾಗಿ ವಿನಂತಿ.
ಕೇಳಕತ್ತಾರ. ಕೇಳಿ ಕೊಟ್ಟಿಲ್ಲ, ಮೂರು ಬಂದ್ರೆ ಕೊಡೋರು.
ಹೊನ್ನವ ಯಲ್ಲಪ್ಪ ಪೀರ್ಗೊಂಡ, ಪುಂಡ್ಲಿಕ್ ಈರಣ್ಣ ಜೌರ ಇವ್ರ ಜೊತೆ ಆಗಳಿದ್ದೆಲ್ಲ ಸಹಕರಿಸಬೇಕು.
ಪಾಸಿಗೆ ಈಗ ಪಾಸ್ ಮಾಡ್ಲಿಕ್ಕೆ ತಂದಿರಿ.
ಎರಡಲ್ಲಿ ಹೋರಿ ಧರ್ಮಣ್ಣ ಕಲ್ಲಪ್ಪ ಬಿರಾದರ, ಭೀಮಾಶಂಕರ್ ಮಲ್ಲಿಕಾರ್ಜುನ್ ಪೀರ್ಗೊಂಡ, ಸಂಗಪ್ಪ ಸಿದ್ದರಾಯ ಲೋಣಿ, ಜಟ್ಟಪ್ಪ ವಿಠ ಹರಳಯ್ಯ,
ಚೇರ್ಮನ್ ಅದಾರ ಬರ್ರಿ, ಅವ್ರು ಮಾಲಕರು ಬಂದಾರ ನಮ್ಮ ಮೇನ್ ಮಾಲಕರು
ಎಲ್ಲ
ಮಲ್ಕಣ್ಣ ನಾಗಪ್ಪ ಮಲಬಾರಿ, ಮಲ್ಲಯ್ಯ ಶಿವಯ್ಯ ಪೂಜಾರಿ.
ಇವರೆಲ್ಲ. ಇಲ್ಲಿ ಅದಾರ ನೋಡ್ರಿ ನಮ್ಮ ಚೇರ್ಮನ್ ಎಲ್ಲ ಇವ್ರಿ.
ದಯವಿಟ್ಟು ಯಾರು ಅಲ್ಲಿಗೆ ಬಾರಿಸಬಾರದು.
ನಮಸ್ಕಾರ ಸರ್.
ಹೇಳ್ರಿ ಎಲ್ಲ ಸರ್.
ಉಟ್ಗಿ ರೀ? ಉಟ್ಗಿ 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 ಪೂರ್ತಿ ಹೌದ್ರಿ? ಅಚ್ಚ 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 ಅಚ್ಚ.
ZP member ತೋರಿ ಮೊದಲು.
ನೀ ನಿಮ್ಮ ಮಾತಿ ಅದಕ್ಕೆ ಬಹಳ ಇದು ಬರ್ಲಾರ.
ಎಲ್ಲ ಮಾಲಕರವ್ರ ಇದ್ದಂಗ್ರಿ ಎಲ್ಲ.
ನಾವು ಪ್ರತಿ ವರ್ಷ ರಮೇಶ್ ಅವ್ರದ್ದು ಮಾಡೇ ಮಾಡ್ತೀವ್ರಿ ನಾವು, ಅವ್ರ ವಿಡಿಯೋಗಳು ಫಿಕ್ಸ್ ಮಾಡ್ತೀವಿ. ಬಟ್ ಕಿಲಾರಿ ನೋಡಿರ್ಲಿಲ್ಲ ನಾವು, ಬರೀ ಗೀರ್ ಅಂತ ಫೇಮಸ್ ಅದಾರ ಅವರು.
ಇಲ್ಲ, ಹೊಸಿ ತರ್ತಾರ ಸರ್, ಹೊಸಿಗಾಗಿ ಕಾಯಂ ಮನ್ಯಾಗ ಇರ್ತಾರ.
ಹೌಸಿ ತರ್ತಾನ್ರಿ ರೊಕ್ಕ ಕೊಡ್ತಾನ್ರಿ.
ಯಾರಿಗೆ ಬೇಕಾದ್ರೂ ಬಿಡ್ತೇವ್ರಿ.
ಕೊಡ್ತೀರಿ? ಹಾಂ ಹಾಂ. ಗೀರ್ ಕೂಡ ಅದ, ಇದನ್ನು ಕೂಡ ಅದ, ಕಿಲಾರಿ ಕೂಡ ನಿಮ್ಮಲ್ಲಿ ಅದಾವ್ರಿ. ಕಿಲಾರಿ ಇದು ಮಾರ್ಲಿಕ್ಕೆ ಅದಾವ್ರಿ. ಇದು ಬಿಟ್ಟು ಎಷ್ಟು ಜೋಡಿ ಅದಾವ್ರಿ ನಾ?
ಇನ್ನ ಎರಡು ಅದಾವ್ರಿ.
ಇನ್ನ ಎರಡು ಅದಾವ್ರಿ. ಚಲೋ ಅದ್ರಿ ತಗೊಳ್ರಿ. ಬಾಯಿ ಗುಡ ಅಲ್ರಿ? ಏನ ಬಾಯಿ ಗುಡ ಅದ. ಎಷ್ಟು? 6 ಲಕ್ಷ, 3 ಲಕ್ಷ, 3 ಲಕ್ಷ ಹೇಳಿಕತ್ತೀರಿ.
3 ಲಕ್ಷ, 3 ಲಕ್ಷ.
ಭೀಮಾಶಂಕರ್ ಜೌರ ಎರಡಲ್ಲಿ ಆಯ್ಕೆಗಾರರು.
ಸರಿಯಾಗಿ ಗೊತ್ತಿಲ್ಲ ಅಣ್ಣ.
ಬೇರೆ ಅವ್ರಿಗೆ ಕೇಳ್ಬೇಡ್ರಿ, ಈ ಕಡೆ ಬರ್ಲಿ.
ಹೇಳ್ರಿ.
ನಮ್ ನಾವು ಮಾದೇವ ಹಿರೇಕುರು ಬರ್ತಾಳೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು.
ನಮ್ ಗುರುಗಳು ಊರಿನವ್ರು.
ನೀವ್ರಿಗೆ ನೀವ್ರಿಗೆ ಬರೀ ಆಯನಾಳ ಹಿಡಿತೀರಿ ಏನ್ರಿ?
ಹಾವಿನಾಳ ರೀ. ನೀವರಿಗೆ ಅವ್ರು. ಹಾಂ ಹಾಂ ಹಾಂ, ನೀವರಿಗೆ ಅವ್ರು. ಮತ್ತು ಹಾವಿನಾಳ ಎತ್ಕೊಂಡು ಮುಂದೆ ನಿಂತೀರಿ.
ಎಲ್ಲ ಮಗಲ್ ಕೇದಾರ ನಮ್ಮಲ್ಲೇ.
ಮಗಲ್ಗೆ ಏನ್ರಿ ಊರದು?
ಎತ್ತಿನ ನೋಡಿ ನಾವು ಅಗದಿ ಖುಷಿಯಾಗಿ ಬಂದು.
ಹಾಂ ಹಾಂ ಹಾಂ.
ನಾವು ತಗೋಬೇಕತ್ತೇವ್ರಿ ಚಡ್ಚಣದವ್ರು, ನಾವು ತಗೋಬೇಕತ್ತೇವು.
ಎರಡಲ್ಲಿ ಹೋರಿ ಆಯ್ಕೆ ಆದ ನಂತರ ನಾಲ್ಕಲ್ಲಿ ಹೋರಿ ಆಯ್ಕೆಗಳು.
1.5 ಲಕ್ಷ ರೂಪಾಯಿ ಬೇಡಿದೇವು, ಕೊಡಲಾಗ್ಯಾರ.
ದೇಡಕ್ಕೆ ನೀವು ಬಿಡ್ರಿ, ಅವ್ರು 3 ಲಕ್ಷ ಹೇಳಿಕತ್ತಾರ.
ಆಯ್ಕೆಗಾರರ ಹೆಸರು ಅಣ್ಣನ ಯಲ್ಲಪ್ಪ
ದೇಡ್ ಹೆಂಗ್ರಿ?
ನಾವು ಸಾಲುಟಿಯರ್ 1.75 ಬೇಡಿದ್ರು ಕೊಡಲಾಗ್ಯಾರ.
ಪೀರ್ಗೊಂಡ, ಪುಂಡ್ಲಿಕ್ ಈರಣ್ಣ ಜೌರ ಹಾಗೂ ಭೀಮಾ.
ಕೊಡಲ್ಲ ರೀ ನೀವು ರೀ.
ಈ ರೈತರು ಅತ್ಯಂತ
ಎಷ್ಟಂತ ಕಿಮ್ಮತ್ತು ಕಟ್ತೀರಿ ಅದಕ್ಕೆ ನೀವೇ?
ಇದಕ್ಕೆ ನಾವು ಅಂದಾಜು ನೋಡ್ರಿ, ಎರಡರ ಒಳಗೆ ತಗೋಬೇಕತ್ತೇವ್.
ಹಿರಿಯ ರೈತರು, ಅನುಭವ ರೈತರು. ಈ ರೈತರು ಆಯ್ಕೆ ಮಾಡ್ತಾ.
ಎರಡರ ಒಳಗೆ ರೀ. ಎಲ್ಲಿ ತನಕ ಬಿಡ್ತೀರಿ?
ಅವ್ನ ಮ್ಯಾಲ ಕಾಳಜಿ ರೀ ರಮೇಶ.
ನಾವು 2.86 ಬಿಡ್ತಾರ ಫೈನಲ್.
ಎರಡಲ್ಲಿ ಹೋರಿ ಆಯ್ಕೆಗಳ ಪ್ರಕ್ರಿಯೆ ಈಗಿಂದ
2.86 ಬಿಡ್ತಾರ ಫೈನಲ್.
2.80 ಸರ. ನಡು ಆಗ್ರಿ ಇಬ್ಬರು ನಡು ನೀವು.
ಯಾರು ಬಡ್ದು
ಹಾ ನಡೀತದೆ.
ಹಾಂ, 2.80ಕ್ಕೆ ಅವ್ರು ಬಿಡ್ತೀನಂತಾರ, ಎರಡರ ಒಳಗೆ ಇವ್ರು ಕೇಳ್ತೀನಂತಾರ.
ಹಾಲಲ್ಲಿ ಹೋಗ್ರಿ, ಹಾಲಲ್ಲಿ ಹೋಗಿ ನಿಮ್ ಜಾಗ
ಒಟ್ಟ
ಆಗ್ತದ್ರಿ ವ್ಯಾಪಾರ?
ಹಾಲಲ್ಲಿ ತಮ್ಮ ಹೋರಿ ತೆಗೆದುಕೊಂಡು ಹೋಗ್ಬೋದು.
1.80ಕ್ಕೆ ತಗೋತೇವ್ ನೋಡ್ರಿ, 1.80.
ಯಾರು? 1.80, 2.80, 1 ಲಕ್ಷ ವ್ಯತ್ಯಾಸ ಐತಿ. ಮುಂದೆ ಹೇಳ್ರಿ.
ಅವ್ರ ಹಸು ಬೇಕಲ್ಲಣ್ಣ ಅವ್ರಿಗೆ.
ಹಾಂ ಹಾಂ,
ಅವ್ರವ್ರ ಪ್ರೇಮ ಇದ್ರೆ ಕೆಲಸ.
2.60.
ಫೈನಲ್ ರೀ.
ಹಾಂ, ಬ್ಯಾಡ್ರಿ.
ಇಲ್ಲ ಬ್ಯಾಡ್ರಿ, ಎಲ್ಲ ಒಯ್ಲಿಕ್ಕೆ ಅದೆಲ್ಲ ಖರ್ಚು ಬರ್ತೇವೆ. ಒಟ್ಟು ಎರಡರ ಒಳಗೆ ನಾವು
ಎರಡರ ಒಳಗೆ ನಾವು ಅಂತ ಹೇಳಂಗಿಲ್ಲ. ನಾವು ಕಿಮ್ಮತ್ತು ನೋಡಿದ್ರೆ ಗೊತ್ತಾಯ್ತೈತಿ.
ಹಾ ಮತ್ತೆ
3 ದಿವ್ಸ ಶೂಟ್ ಮಾಡ್ಲಿಕತ್ತೀವಿ ನಾವು, ನಮಗೂ ಗೊತ್ತೈತಿ ಕಿಮ್ಮತ್ತು.
ಹಾಲಲ್ಲಿ ಹೋರಿ ಮಾಲಕರು ತಮ್ಮ ಹೋರಿನ ತಮ್ಮ ಜಾಗಕ್ಕೆ ತೆಗೆದುಕೊಂಡು ಹೋಗ್ಬೋದು, ಏನ್ ಸಮಸ್ಯೆ ಇಲ್ಲ.
ಸ್ವಲ್ಪ ಮ್ಯಾಲೆ ಹೇಳ್ರಿ. ಚಲೋ ಬದುಕಬೇಕಂದ್ರೆ ದುಡ್ಡು ಹೆಚ್ಚು ಮಾಡಬೇಕು.
ಆಯ್ತ್ರಿ, 1.85ಕ್ಕೆ ತಗೋತೇವೆ.
1.85 ಭಾಳ ಬರ್ಬೇಕು. 1.85 ಕೇಳಿಕತ್ತಾರ ಸರ, ಆಗಲ್ಲ.
ಇಲ್ಲ ಸರ್, ಹಂಗ
ಎರಡಲ್ಲಿ ಹೋರಿ ಕರಗಳು ಆಯ್ಕೆ ನಡೀತಾ
ನಡು ಹೇಳ್ರಿ, ನೀವು ಹೇಳ್ರಿ.
ಕೊಟ್ಟಿಲ್ರಿ.
ಇದೆ.
ಎರಡರ ಒಳಗೆ.
ಎರಡಕ್ಕೆ ಏನ್ರಿ ಅವ್ರ ಒಳಗ್ ಬೆಳಕ್ ಮತ್ತ್ ಗಿರಾಕಿ ಬ್ಯಾಳೆ ಬೇಡವ್ರಿಗೆ ಕೊಟ್ಟಿಲ್ರಿ.
ಎರಡಲ್ಲಿ ಹೋರಿಗಳ ಇದಾದ ನಂತರ ನಾಲ್ಕಲ್ಲಿ ಹೋರಿಯ ಆಯ್ಕೆಗಳು.
ನಮ್ಮ ಗುರುಗಳು ಅಂದಾರಲ್ರಿ, ಗುರುಗಳು.
ಹಾಂ, ಗುರುಗಳಿಗೆ 1.85 ಅತ್ತಾರ್ರಿ.
ಆಗಲ್ರಿ ಹಂಗ.
ಭಾಳ ಫರಕ್ ಭಾಳ ಅದ.
ಇದಾದ ನಂತರ ನಾಲ್ಕಲ್ಲಿ ಹೋರಿ
ತುಸು ಇದ್ರೆ ನಾವು ಅಂದು ಬಿಡ್ತಿದ್ವಿ.
ಅವ್ರಿಗೆ ನಮ್ದು ಅಂತರ ಭಾಳ ಐತ್ರಿ.
ಇಲ್ರಿ, ಅಂತರ ಭಾಳ ಅದ. ಸ್ವಲ್ಪ ಇದ್ರೆ ನಾವೇ ಹೇಳ್ತಿದ್ವಿ.
ಇನ್ನ 1 ಲಕ್ಷ ರೂಪಾಯಿ ಅಂತರ ಐತ್ರಿ.
ಬಾರಿ ಅವ್ರಿ ಸರ, ಗಳಕ್ ಹೊಲ್ದಾಗ ಬಾರಿ ದುಡ್ಲಿಕ್ ಚಲೋ ರೀ.
ಇಲ್ಲಿ ಇದು ಕಟ್ಟುದ ಒಂದು, ಇದು ಆನೆ ಕಟ್ಟದಂಗೆ ಅದಾವ ಎತ್ತುಗಳು. ಕಟ್ಟುದು ಒಂದು ಶೌರ್ಯ ಅದು.
ಎತ್ತುಗಳು ಭಾಳ ಚಲೋ
ಅದು ಎತ್ತುಗಳು ಕಟ್ಟುದು ಈಗಿನ ಕಾಲದಾಗ ಇದು ಇಲ್ರಿ. ಅದನ್ನ ಅದು ಟ್ಯಾಕ್ಟರ್ ಸಾಕೋದು ಬೇರೆ, ಎತ್ತುಗಳು ಸಾಕೋದು ಬೇರೆ, ಟ್ಯಾಕ್ಟರ್ ಹಿಡಿಯೋದು ಬೇರೆ. ನೋಡ್ರಿ,
ಆಗಲ್ಲ ಸರ್, ನಿಗಲ್ ನಮಗೆ.
ನಿಗಲ್ಲ.
ಚಲೋ ಐತ್ರಿ. ಈಗ ನಾವು ರಗಡ್ 1.85 ಬಜೆಟ್ ಗಂಟ ಹೋಗ್ತೀವಿ ನಾವು ಕೊಡೋದು.
ಬೇರೆ ಗಿಡಕ್ಕೆ ಅದಾರ ರೀ, ಕೊಡ್ತೀರಿ ನೀವು ಎರಡರ ಮ್ಯಾಲ.